ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾವಿವತ್ತು ಇಲ್ಲಿ ಒಂದು ಹೊಲ ಮಾಡ್ಕೊಂಡಿದ್ದೆ, ರಾಗಿ ಬಿತ್ತಿಸೋಣ ಅಂದ್ಬಿಟ್ಟು ನಮ್ಮ ಸ್ವಾಮಿ ಅಣ್ಣವ್ರನ್ನ ಕರ್ಕೊ ಬಂದಿದ್ದೀನಿ. ಚಿತ್ರದುರ್ಗ ನೋಡಿ, ಇವರು ಗಂಟೆಗೆ ಸಾವಿರದ ಇನ್ನೂರು ಮಾಡವ್ರೆ ರಾಗಿ ಬಿತ್ತಿಸೋಕ್ಕೆ. ಈಗ ಆಲ್ರೆಡಿ ಎಲ್ಲ ಬಿತ್ಬಿಟ್ಟು ಇವತ್ತು ಸಾಯಂಕಾಲ ಇವತ್ತು ಎಷ್ಟು ಒಂದು ಗಂಟೆ ಗಂಟ ಅರಗ್ಬಿಟ್ಟು ಅಡ್ಡೊಡ್ಬಿಟ್ಟು ಬಂದವ್ರೆ. ಆದರೂ ಬ್ಯುಸಿ ಇತ್ತು ಅವ್ರಿಗೆ, ನಾನು ಬಲಂತ ಮಾಡಿ ಕರೆಸಿ ನೋಡಿ ಪೂಜೆ ಮಾಡ್ತಾಯಿದ್ದೀವಿ. ರಾಗಿ ಚೆನ್ನಾಗಿ ಹುಟ್ಟೈತೆ. ನಾನು ಹೋಗಿ ಚೆಕ್ ಮಾಡಿ ಎಲ್ಲೆಲ್ಲಿ ಬಿತ್ತವ್ರ ಚೆಕ್ ಮಾಡಿದೆ, ಚೆನ್ನಾಗಿ ಹುಟ್ಟೈತೆ ರಾಗಿ. ಆದ್ಮೇಲೆ ನಾನೇ ಫೋರ್ಸ್ ಮಾಡಿ ಕರ್ಕೊಬಂದು ಅವ್ರು ಆಗಲ್ತು ಅಂತ, ಇಲ್ಲ ಬರೋಣ ಏನೋ ನೆನ್ನೆಯಿಂದ ಇದು ಮಾಡ್ಬಿಟ್ಟಿದ್ದೀನಿ, ರೆಡಿ ಮಾಡ್ಬಿಟ್ಟಿದ್ದೀನಿ ಜಮೀನು ಅಂದ್ಬಿಟ್ಟು ಕರ್ಕೊಬಂದು ಬಿತ್ತಿಸೋಕ್ಕೆ ರೆಡಿ ಮಾಡ್ತೀವಿ ನೋಡಿ. ಇದು ರಾಗಿ ಹಾಕೋದು, ಕಾಳು ರಾಗಿ ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ. ಪೂಜೆ ಮಾಡ್ತಾ ಇದೀವಿ ನೋಡಿ. ರಾಗಿ ಎಲ್ಲ ಹಾಕ್ತಾ ಇದೀನಿ ನೋಡಿ ಒಳಗಡೆಗೆ ಬಾಕ್ಸು ಕಲಸ್ಬಿಟ್ಟು ಹಾಕ್ಬಿಡೋದು.
ರಾಗಿ
ನಾವು ನೋಡಿ ಈ ಬಟ್ಲಲ್ಲಿ ಮೇವು ಎರಡು ಬಟ್ಲು ಹಾಕಿದೀವಿ, ರಾಗಿ ಒಂದು ಬಟ್ಲು ಹಾಕಿ ಮಿಕ್ಸ್ ಮಾಡಿದೀವಿ. ಎರಡಕ್ಕೂ ತುಂಬ ತುಂಬ ಹಾಕ್ಬಿಟ್ರೆ
ಬರ್ತದೆ.
ಹಾಂ
ಬಿಟ್ರೆ ಎರಡು ಕಮ್ಮಿ ಆಗುತ್ತೆ.
ಹಾಂ ಹಾಂ
ಆಮೇಲೆ ಆಮೇಲೆ
ಸರಿ ಆಯ್ತು. ಹೆಂಗೆ ಗೊತ್ತೈತೆ ಅಂತ ಕೇಳಿದೆ ಸ್ನೇಹಿತರೆ, ಇದು ಮುಚ್ಚಳ ಮುಚ್ಚಲ್ರಂತೆ, ಒಂದು ನೂಲು ಅಲ್ಲಾಡಲ್ತಂತೆ, ಹೂವು ಹೋದಂಗೆ ಹೋಯ್ತದೆ ಅಂತ ಹೇಳ್ತಾರೆ. ಅಲ್ಲೆಲ್ಲ ಬಿತ್ತಿರ್ದ ನೋಡ್ಕೊ ಬಂದೆ ನಾನು, ಎಲ್ಲೂ ರಾಗಿ ಚೆಲ್ಲಿಲ್ಲ, ನೀಟಾಗಿ ಸಾಲು ಚೆನ್ನಾಗಿ ಕಾಣಿಸ್ತದೆ. ತ್ಯಾವ ಚೆನ್ನಾಗಿರ್ಬೇಕು ಮಾತ್ರ, ಚೆನ್ನಾಗಿದ್ರೆ ಜಾಸ್ತಿ ತ್ಯಾವ ಇರಬಾರ್ದಂತೆ ನೋಡಿ. ಎಲ್ಲ ಸೆಟ್ಟಿಂಗ್ ಕಾಳಿಗೂ ಅಷ್ಟೇನೆ, ಎಲ್ಲ ಬಾಕ್ಸ್ ಐತೆ ನೋಡಿ, ಆ ಕಡೆ ಒಂದು ಬಾಕ್ಸ್ ಅದೇ. ಕಾಳು ಹಾಕ್ತಾ ಇದೀವಿ ನೋಡಿ, ಅವರೆಕಾಳು, ಹಳ್ಳು, ತರ್ಗುನಿ
ಅದು
ಸ್ಟಾರ್ಟ್ ಮಾಡ್ತಾವ್ರೆ. ನೋಡೋಣ ಯಾವ ಥರ ಹೋಯ್ತಿದೆ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ ಸ್ನೇಹಿತರೆ. ಜನಗಳಿಲ್ಲ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ, ದನಗಳಿಲ್ಲ. ಈ ಥರದೊಂದು ಮೆಥಡ್ ನಾವು ಮಾಡ್ಕೊಳ್ದೇ ರೈತರುಗಳು ಅನ್ನ ಬೆಳೆದಲ್ಲಿ ಜನಗಳಿಗೆ ನಾವು ಜೀವನ ಸಾಗಿಸೋದು ಹೆಂಗೆ ತೋರಿಸಿ ನೋಡಿ ನಿಮಗೆ ಯಾವ ಥರ ರಾಗಿ ಬರ್ತಾವ ಅನ್ನೋದು ನೋಡ್ಕೊಳ್ಳಿ ಇಲ್ಲಿ.
ಹೋಯ್ತಾ ನೋಡಿ, ರಾಗಿ ನೀಟಾಗಿ ಬೀಳ್ತಾವೆ, ಕಾಣಿಸ್ತಾ ಐತೆ.
ಎಲ್ಲ ಹೆಂಗ್ ಬೀಳ್ತದೆ ನೋಡಿ ರಾಗಿ.
ಪಟ್ಟಿ ಅದೇ ಮುಚ್ಕೊಂಡು ಚೆನ್ನಾಗಿ ಹೋಯ್ತಿದೆ. ಸತ್ತೇ ಇರಬಾರ್ದು, ಚೆನ್ನಾಗಿ ಧೂಳ ಹಸ್ನಾಗಿದ್ದು ತ್ಯಾವ ಇದ್ರೆ ಹದವಾಗಿದ್ರೆ ಒಳ್ಳೆ ಚೆನ್ನಾಗಿ ಹೋಯ್ತಿದೆ. ನೋಡಿ ಸ್ನೇಹಿತರೆ, ಆ ಚಕ್ರ ತಿರುಗಿದ್ರೆ ಮಾತ್ರ ರಾಗಿ ಕೆಳಗಡೆ ಬರೋದು. ಆ ಚೈನ್ ಲಿಂಕ್ ಕೊಟ್ಟವ್ರೆ ಮೇಲ್ಗಡೆಗೆ, ಆ ತಿರ್ದಾಗ ರಾಗಿ ಕೆಳಗಡೆ ಮಾತ್ರ ಬರ್ತವೆ. ಚಕ್ರ ತಿರ್ಗಾರೆ ಎತ್ತಾಗ ಆಟೋಮೆಟಿಕ್ ಅದೇ ನಿಂತೈತಿದೆ. ನೋಡಿ, ಚಕ್ರ ಐತಲ್ಲ, ಆ ಚಕ್ರ ತಿರ್ದಾಗ ಮಾತ್ರ ರಾಗಿ ಕೆಳಗಡೆ ಬೀಳ್ತವೆ ನೋಡಿ. ಅದಕ್ಕೆ ಅದಕ್ಕೋಸ್ಕರ ಗ್ರಿಪ್ ಕೊಟ್ಟವ್ರಲ್ಲ, ಮೇನ್ ಸತ್ತೇ ಇರಬಾರ್ದು.